ನಾಗರಾಜಯ್ಯರ ಮಗ ಜಗದೀಶ್ ಅವರು ಮುಂದೆ ಎಮ್ ಎಲ್ ಎ ಆಗುವಂಥ ವ್ಯಕ್ತಿ, ಮಂತ್ರಿನೂ ಆಗ್ಬೋದು ನೀವು, ನಿಮ್ಮ ಬಗ್ಗೆ ಗೌರವ ಇದೆ. ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವರು, ಏನಂತಂದ್ರೆ ಮಾಗಡಿಯವ್ರಿಗೆ ಮೆಣಸಿನ್ಕಾಯಿ ಕಣಂಗೆ ಆಗ್ಬಿಡುತ್ತಾ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅದೇ ಮೆಣಸಿನ್ಕಾಯಿನ ತಿರುಗಿ ಇಕ್ಸ್ಬಿಡ್ತಾರೆ ರೈತರು. ಸ್ವಲ್ಪ ಹುಷಾರಾಗಿರಿ, ರೈತರ ಬಗ್ಗೆ ಮಾತಾಡ್ಬೇಕಾದ್ರೆ ನ್ಯಾಲ್ಗೆ ಬಿಗಿ ಹಿಡಿತಾ ಇರಲಿ. ಮಿಸ್ಟರ್ ನಾ ಜ ಜಗದೀಶ್ ಅವರೇ, ನಿಮ್ಮ ತಾಲೂಕಾಗೋ ನಮ್ಮ ತಾಲೂಕಾಗಿ ರೈತ ಬಾಂಧವರು ಒಗ್ಗಟ್ಟಾಗಿದ್ದಾರೆ. ನಿಮ್ಮ ರಾಜಕೀಯ ಬೇಳೆಗೋಸ್ಕರ ಯಾವುದೇ ಕಾರಣಕ್ಕೂ ರೈತರಲ್ಲಿ ತಂದಿಕ್ಬೇಡಿ. ಮೆಣಸಿನ್ಕಾಯಿ ನಿಮಗೆ ಇಕ್ತಾರೋ ಇಲ್ಲ ಇಕ್ಕಿಸ್ಕೊತಿರೋ ಗೊತ್ತಾಗುತ್ತೆ ನಿಮಗೆ, ಅಲ್ಲೇ ಗೊತ್ತಾಗುತ್ತೆ. ದಯವಿಟ್ಟು ರೈತರ ಬಗ್ಗೆ ಈ ಥರ ಅವಹೇಳನಕಾರಿ ಬುದ್ಧಿ ಬಿಡಿ. ಮೆಣಸಿನ್ಕಾಯಿ ಇಕ್ಕತ್ತಾರೋ ಪಣಸಿನ್ಕಾಯಿ ಇಕ್ಕತ್ತಾರೋ ಬಿಡು, ನೀವು ರಾಜಕೀಯದವ್ರಿಗೆ ಹೇಳ್ಕೊಳ್ಳಿ ಅದನ್ನ. ದಯವಿಟ್ಟು ರೈತರ ವಿಚಾರದಲ್ಲಿ ಎರಡೂ ಜಿಲ್ಲೆ, ರಾಮನಗರ ಜಿಲ್ಲೆ ಇರ್ಬೋದು, ರಾಮ್ ತುಮಕೂರು ಜಿಲ್ಲೆ ಇರ್ಬೋದು, ತಾಲೂಕು ಇರ್ಬೋದು, ಅಣ್ಣ ತಮ್ಮದಿರೋದು ಬಾಂಧವ್ಯಲ್ಲಿ ನಡೀತದೆ. ಎಲ್ಲರಿಗೂ ನೀರು ಬೇಕು, ನೀವು ನೀರು ತಗೊಳ್ಳಿ, ನಮಗೂ ನೀರು ಕೊಡಿ ಅಂತ ಕೇಳ್ತಾ ಇದ್ವಿ. ನಿಮ್ಮನ್ನೇ ನೀರು ಬಿಡ್ ಬಿಡ್ಸ್ಕೋಬೇಡಿ ಅಂತ ಹೇಳ್ತಾ ಇಲ್ಲ. ಇದನ್ನ ತಿಳ್ಕೊಂಡು ಅವಿವೇಕತನ ಬಿಟ್ಟು ತಿಳ್ಕೊಂಡು ರೈತರ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ನೀವು ರೈತರ ಮಕ್ಕಳೇ ಅನ್ಕೋತೀನಿ, ಇದನ್ನ ತಿಳ್ಕೊಂಡಾದ್ರೂ ನೀವು ಎಚ್ಚರಿಕೆಯಿಂದ ಮಾತಾಡಿ. ನೀವು ಎಷ್ಟು ಹೋರಾಟ ಮಾಡ್ತೀವೋ ಅದ್ರ ಅಪ್ಪನ ತಾಲೂಕಿನ ಹೋರಾಟ ಮಾಡಿದ ಜನ ತಾ ಮಾಗಡಿ ತಾಲೂಕಿನ ನಾವು ಹೋರಾಟ ಮಾಡ್ತೀವಿ. ಏನಕ್ಕೆ ಮಾಡ್ತಿಲ್ಲ? ಜಿದ್ದಾ ಜಿದ್ದಿ ಬೇಡ, ನೀವು ಬೇಕಾಗಿರೋ ನೀರು ನೀರು ತಗೊಳ್ಳಿ, ನಮಗೆ ಬರ್ಬೇಕಾದ್ರೆ ನೀರು ಕೊಡಿ ಸ್ವಾಮಿ ಸಾಕು. ಇದನ್ನ ಮಾತ್ರ ಹೇಳ್ತಾ ಇರೋದು. ಇದು ಬಿಟ್ಟು ಅವಿವೇಕತನದ ಮಾತುಗಳನ್ನ ರೈತರ ವಿಚಾರವಾಗಿ ದಯವಿಟ್ಟು ಬಿಟ್ಬಿಡ್ಬೇಕಾಗಿ ನೀವು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ರಿ. ಇದು ಹಿಂಗೆ ಮುಂದುವರೆದ್ರೆ ಇನ್ನು ಎಲ್ಲಾರ್ದು ಸೇರಿಸಿ ಏನು ಜಿ ಅದೇ ಜನಪ್ರತಿನಿಧಿಗಳು ತುಮಕೂರು ಜಿಲ್ಲೆಯಲ್ಲಿ ಅವರೆಲ್ಲ ಪ್ರತಿಕೃತಿ ದಹನ ಮಾಡ್ಬೇಕಾಯ್ತದೆ. ಎಚ್ಚರಿಕೆ ಹೇಳ್ತಾ ಇದ್ದೀನಿ. ಒಂದ್ಸರಿ ಎಚ್ಚರಿಸಿದ್ದೀವಿ, ಇಲ್ಲ ಅಂದ್ರೆ ಮುಂದಕ್ಕೆ ಹಂಗೆ ಮಾಡೋದು, ರಸ್ತೆ ತಡೆ ಮಾಡಿ ಹೈವೇ ಹೈವೇ ಬಂದ್ ಮಾಡ್ಬಿಟ್ಟು ಅಲ್ಲೇ ಪ್ರತಿಕೃತಿ ದಹನ ಮಾಡ್ಬೇಕಾಯ್ತದೆ. ಜೈಲ್ಗೆ ಹೋಗಿ ಸಿದ್ಧ ಇದ್ದೀವಿ, ಇಲ್ಲಿ ಯಾರು ಸುಮ್ಮನೆ ಕುಂತಿಲ್ಲ. ನಾವು ನೀರಿಗಾಗಿ, ಕುಡಿಯೋ ನೀರಿಗಾಗಿ ಕೇಳ್ತಿರೋದು, ನೀವು ನೀರಿಗಾಗಿ ಕೇಳ್ತಿರೋದು. ರೈತರು ಸುಮ್ಮನೆ ಅವ್ರೆ, ನೀವ್ ಯಾಕೆ ರೈತನ ಎತ್ಕಡ್ತಾ ಇದ್ದೀರಿ? ಈ ಬುದ್ಧಿ ಮೊದಲು ಬಿಡಿ. ತಾಲೂಕಿನ ಒಳ್ಳೆ ರಾಜಕಾರಣಿಯಾಗಿ ರೈತರಿಗೆ ಏನೋ ಒಳ್ಳೇದು ಮಾಡಿ, ಸವಲತ್ತು ರೈತರಿಗೆ ಕಾಯ್ರಿ, ಒಳ್ಳೆ ನೀರು ಕೊಡಿ, ನಾನು ಅದನ್ನ ಕೇಳ್ತಿರೋದು. ನಮಗೂ ಬಿಡಿ, ನೀವು ನೀರು ತಗೊಳ್ಳಿ, ನಿಮ್ಗೆ ಬೇಡ ಅಂತ ಹೇಳ್ತಾ ಇಲ್ಲ. ರೈತರ ಬಗ್ಗೆ ವಿಚಾರವಾಗಿ ಸರಿಯಾಗಿ ನ್ಯಾಲ್ಗೆ ಬಿಗಿ ಹಿಡಿತಿ ಹಿಡಿದು ಮಾತಾಡಲಿ ನಮ್ಮ ಮಿಸ್ಟರ್ ಜಗದೀಶ್ ಜಗಣ್ಣವರು.